ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದೂ ಪುರಾಣ ಗ್ರಂಥಗಳಲ್ಲಿ ಯಾರೂ ನಂಬಲಾಗದಂತಹ ಘಟನೆಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅವುಗಳನ್ನು ಕೇಳಿದ ನಂತರವೂ ಅವು ಕೇವಲ ಮೈಥಾಲಜಿಗಳಲ್ಲಿ ಕಲ್ಪಿತ ಕಥೆಗಳು ಅಂತ ನಮಗೆ ಒಂದ್ಸರ್ತಿ ಅನಿಸ್ಬಿಡತ್ತೆ. ಮಹಾಭಾರತದಲ್ಲಿ ಏನೆಲ್ಲ ಆಯಿತು, ಅಲ್ಲಿ ಸಿಕ್ಕ ಅಸ್ಥಿ ಪಂಜರಗಳು ಯಾರದ್ದು, ನೀರಿನಲ್ಲಿ ಮುಳುಗಿರುವ dwaraka ನಗರ ಈಗ ಹೇಗಿದೆ, ಅದರಲ್ಲಿ ಸಿಕ್ಕ ಆ ದೊಡ್ಡ ಅಸ್ಥಿಪಂಜರ ಕೃಷ್ಣನದ್ದೇನಾ? ಪುರಿ ಜಗನ್ನಾಥ ದೇಗುಲದಲ್ಲಿ ಇಂದಿಗೂ ಕೂಡ ಶ್ರೀಕೃಷ್ಣನ ಜೀವಂತ ಹೃದಯ ಇದೆ ಅನ್ನೋದು ಎಷ್ಟರ ಮಟ್ಟಿಗೆ ನಿಜ? ಆದರೆ ಅದೇ ಶ್ರೀಕೃಷ್ಣನ ಮೃತದೇಹ ಎಲ್ಲಿದೆ? ಸಮುದ್ರ ಗರ್ಭದಲ್ಲಿ ಶ್ರೀಕೃಷ್ಣನ ಕುರುಹುಗಳನ್ನು ಕಂಡು ಪುರಾತತ್ವ ಇಲಾಖೆಯೇ ಶಾಕ್ ಆಗಿದ್ದಾದ್ರೂ ಯಾಕೆ? ಈ ಎಲ್ಲ ಮಿಲಿಯನ್ ಡಾಲರ್ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಇಂಚಿಂಚಾಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ನಾವೀಗ ಕೆಲವು ಆಧಾರಗಳನ್ನ ತೋರಿಸ್ತಾ ಇದ್ದೇವೆ. ಇದರಿಂದ ನಮ್ಮ ಪುರಾಣಗಳಲ್ಲಿರೋ ಕಥೆಗಳು ಕಲ್ಪಿತ ಅಲ್ಲ, ಅವು ಎಲ್ಲವೂ ಕೂಡ ನಿಜ ಅಂತ ಗೊತ್ತಾಗತ್ತೆ. ಈ ಮಾಹಿತಿಗಳನ್ನೆಲ್ಲ ತುಂಬಾ ಕಷ್ಟಪಟ್ಟು ನಿಮಗೆ ತಿಳಿಸೋದಕ್ಕೆ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಒಂದೇ ಒಂದು, ಕೇವಲ ಒಂದು ಮೆಚ್ಚುಗೆ, ಅಂದ್ರೆ ಒಂದೇ ಒಂದು ಲೈಕ್ಸ್. ಲೈಕ್ಸ್ ಕೊಟ್ಟು ನಮಗೆ ಪ್ರೋತ್ಸಾಹಿಸಿ. ನೀವೇನಾದರೂ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಸೊ ಇನ್ಯಾಕ್ತಡ, ಬನ್ನಿ ಸುದ್ದಿ ಜಾಲದೊಳಗೆ ಹೋಗೋಣ. ಮೊದಲನೇದಾಗಿ ಕಣ್ಮರೆಯಾಗಿರುವಂತಹ dwaraka ನಗರದ ಬಗ್ಗೆ ತಿಳಿದುಕೊಳ್ಳೋಣ. ಧಾರ್ಮಿಕವಾದ ಭಾವನೆಯಿಂದ ವ್ಯಾಮೋಹ ಹೊಂದಿ ಮನುಷ್ಯರು ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ನಡೆದಿರುವಂತಹ ಘಟನೆಗಳು ವಾಸ್ತವ್ಯವೆಂದು ಬಹಳಷ್ಟು ಜನ ನಂಬಿ ಅವುಗಳಲ್ಲಿ ಹೇಳಿರುವ ಕೆಲವೊಂದಿಷ್ಟು ಆಚಾರಗಳನ್ನು ಇಂದಿಗೂ ಕೂಡ ಆಚರಿಸ್ತಾ ಬಂದಿದ್ದಾರೆ. ಮನುಷ್ಯರ ವಿಶೇಷವಾದ ನಂಬಿಕೆಯಿಂದ ಶಾಸ್ತ್ರಜ್ಞರು ಕೂಡ ಈ ಪೌರಾಣಿಕ ಕಥೆಗಳ ಕಡೆಗೆ ತಮ್ಮ ದೃಷ್ಟಿಯನ್ನ ಇಡ್ತಾ ಇದ್ದಾರೆ. ಹಾಗೆ ಅವರು ಅವುಗಳ ಹುಟ್ಟಿನ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಪಳುವಳಿಕೆಗಳನ್ನು ಕೂಡ ಹುಡುಕೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಅದರಲ್ಲಿ ನಮಗೆ ಸಿಗೋದು dwaraka ನಗರ. ಈಗಾಗಲೇ ಮುಳುಗಿ ಹೋಗಿರುವಂತಹ dwaraka ನಗರದ ಬಗ್ಗೆ ಈಗ ಕೆಲವೊಂದಿಷ್ಟು ಪುರಾವೆಗಳು ಸಿಕ್ಕಿವೆ. dwaraka ನಗರವನ್ನ ಸಾಕ್ಷಾತ್ ಶ್ರೀಕೃಷ್ಣನೇ ನಿರ್ಮಾಣ ಮಾಡ್ದ ಅಂತ ಪುರಾಣಗಳಲ್ಲಿ ಹೇಳಲಾಗತ್ತೆ. ಮಹಾಭಾರತದ ಕಾಲದಲ್ಲಿ ಸಂಬಂಧಿಸಿದ ಈ ನಗರವನ್ನ ನಾವು ಕೇವಲ ಕಲ್ಪನೆಯನ್ನ ಮಾತ್ರ ಮಾಡಬಲ್ಲೆವು. ಒಂದು ವೇಳೆ ವಾಸ್ತವದಲ್ಲಿ ಇದು ಕಂಡುಬಂದ್ರೆ ಅದನ್ನ ನೋಡೋದಕ್ಕೆ ತುಂಬಾ ಥ್ರಿಲ್ಲಿಂಗ್ ಆಗಿರತ್ತೆ. ಅವಶೇಷಗಳು ಸಿಕ್ಕಾಗ ಅದು ಪುರಾಣಗಳಲ್ಲಿ ನಿಜವಾಗಲೂ ಕೂಡ ನಡೆದಿದೆ ಅಂತ ನಿರೂಪಿಸೋದಕ್ಕೆ ಸಾಧ್ಯವಾಗತ್ತೆ. ಚರಿತ್ರೆಕಾರರ ಪ್ರಕಾರ dwaraka ನಗರ ಸರಿಸುಮಾರು ಒಂಬತ್ತು ಸಾವಿರ ವರ್ಷಗಳಷ್ಟು ಪುರಾತನವಾದದ್ದು, ಅಂದ್ರೆ ಹಳೆಯದಾದದ್ದು. ಪುರಾಣಗಳಲ್ಲಿ ವರ್ಣಿಸಿದ ಪ್ರಕಾರ ಮಹಾಭಾರತ ಯುದ್ಧ ನಡೆದ ನಂತರ Dwaraka ನಗರ ಮೂವತ್ತಾರು ವರ್ಷಗಳ ನಂತರ ಸಮುದ್ರದಲ್ಲಿ ಮುಳುಗಿ ಹೋಗಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೌರವರು ಪಾಂಡವರ ನಡುವೆ ಯುದ್ಧ ನಡೆದಂತಹ ಸಂದರ್ಭದಲ್ಲಿ ಕೌರವರೆಲ್ಲರೂ ಕೂಡ ಸೋತು ಸಾವಿಗೀಡಾಗ್ತಾರೆ. ಆಗ ಗಾಂಧಾರಿ ಶ್ರೀಕೃಷ್ಣನಿಗೆ ಶಾಪವನ್ನ ಬಿಡ್ತಾಳೆ. ನೀನು ದೇವರಾಗಿದೀಯಾ, ಇಂತಹ ಘನಘೋರ ಯುದ್ಧವನ್ನ ತಡಿಬಹುದಾಗಿತ್ತು, ಆದರೆ ನೀನು ತಡೀಲಿಲ್ಲ. ಅದಕ್ಕೋಸ್ಕರ ನನ್ನ ನೂರು ಜನ ಹೇಗೆ ಮಕ್ಕಳು ಸತ್ರೋ ಅದೇ ತೆರನಾಗಿ ನಿನ್ನ ವಂಶ ನಿರ್ವಂಶವಾಗಲಿ, ನೀನು ನಿರ್ಮಾಣ ಮಾಡಿರುವಂತಹ dwaraka ನಗರ ಸಮುದ್ರದಲ್ಲಿ ಮುಳುಗಿ ಹೋಗಲಿ ಅಂತ ಶಾಪವನ್ನ ಕೊಡ್ತಾಳೆ. ಅದರಂತೆ ಶ್ರೀಕೃಷ್ಣ ಪರಮಾತ್ಮನೂ ಕೂಡ ಹೌದು, ನೀನು ಶಾಪವಿತ್ತಿದ್ದು ಕೂಡ ಒಳ್ಳೆಯದೇ ಆಯಿತು, ಎಲ್ಲವೂ ಕೂಡ ಕಾಲವೇ ಉತ್ತರ ಕೊಡತ್ತೆ ಹೀಗಂತ ಹೇಳಿಬಿಟ್ಟು ಶ್ರೀಕೃಷ್ಣ ಅಲ್ಲಿಂದ ಹೊರಗಡೆ ಬರ್ತಾನೆ. ನಂತರದ ದಿನಗಳಲ್ಲಿ ಅಂದರೆ ಮಹಾಭಾರತ ನಡೆದ ಮೂವತ್ತಾರು ವರ್ಷಗಳ ನಂತರ ಇದೇ dwaraka ಮುಳುಗಿ ಹೋಗತ್ತೆ. ಸಮುದ್ರದಲ್ಲಿ ಇಂದಿಗೂ ಕೂಡ ಈ dwaraka ಇದೆಯಂತ ಹೇಳಲಾಗಿದೆ. ಗುಜರಾತ್ನ ಪಶ್ಚಿಮ ದಿಕ್ಕಿನಲ್ಲಿ ಸಮುದ್ರದ ದಡದಲ್ಲಿ ಇಂದಿಗೂ ಕೂಡ ಧಾರ್ಮಿಕಕ್ಕೆ ಸಂಬಂಧಿಸಿದ ಕ್ಷೇತ್ರಗಳು ಬಹಳಷ್ಟು ಇದ್ದಾವೆ. ಅದು ನಮ್ಮ ದೇಶದಲ್ಲಿನ ನಾಲ್ಕು ಧಾಮಗಳಲ್ಲಿ ಒಂದಾಗಿದೆ. ಹಾಗೆ ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಪುಣ್ಯಕ್ಷೇತ್ರ ಅಂತ ಕೀರ್ತಿಯನ್ನ ಸಂಪಾದಿಸಿದೆ. dwaraka ನಗರಗಳು ಎರಡು ಇವೆ ಅಂತ ಹೇಳಬಹುದು. ಅದರಲ್ಲಿ ಒಂದು ಗೋಮತಿ ನದಿಯ ದಡದಲ್ಲಿ ಇದೆ. ಇದನ್ನ ಧಾಮ್ ಅಂತ ಭಾವಿಸಲಾಗತ್ತೆ. ಹಾಗೆ ಎರಡನೆಯದು ಸಮುದ್ರದ ಗರ್ಭಗುಡಿಯಲ್ಲಿ ಹಾಗೆ ಎರಡನೆಯದು ಸಮುದ್ರದ ಗರ್ಭದಲ್ಲಿ ದ್ವಾರಕಾಪುರ ಇಂದಿಗೂ ಕೂಡ ಇದೆಯಂತೆ. ಇಲ್ಲಿಗೆ ಸೇರಬೇಕು ಅಂದ್ರೆ ಇಲ್ಲಿಗೆ ಹೋಗಬೇಕು ಅಂತಂದ್ರೆ ಸಮುದ್ರದ ಮಾರ್ಗದಿಂದ ನಾವು ಹೋಗಬೇಕಾಗತ್ತೆ. ಎರಡು ಸಾವಿರದ ಐದರಲ್ಲಿ ಭಾರತದ ಆರ್ಕಿಯಾಲಜಿಸ್ಟ್ಗಳ ಮೂಲಕ dwaraka ನಗರವನ್ನ ಹುಡುಕೋದಕ್ಕೆ ಪ್ರಯತ್ನ ಮಾಡಲಾಯಿತು, ಪ್ರಯತ್ನಗಳು ಶುರುವಾದವು ಅಂತ ಹೇಳಲಾಗತ್ತೆ. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ದ್ವಾರಕಾಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಅವಶೇಷಗಳು ಪುರಾತತ್ವ ಇಲಾಖೆಗೆ ಮತ್ತು ಪುರಾತತ್ವ ಶಾಸ್ತ್ರಜ್ಞರಿಗೆ ಸಿಕ್ತಂತೆ. ಅವುಗಳನ್ನು ಪರೀಕ್ಷೆ ಮಾಡೋದಕ್ಕೆ ಬೇರೆ ದೇಶಗಳಿಗೆ ಪ್ರಯೋಗಕ್ಕೆ ಪ್ರಯೋಗಶಾಲೆಗಳಿಗೆ ಕಳುಹಿಸ್ಕೊಡ್ಲಾಗತ್ತೆ. ಶಾಸ್ತ್ರಜ್ಞರು ಅವುಗಳನ್ನು ಪರೀಕ್ಷೆ ಮಾಡಿದ ನಂತರ ಅವರಿಗೆ ಆಶ್ಚರ್ಯವೇ ಕಾದಿತ್ತು. ಯಾಕಂದ್ರೆ ಅವುಗಳನ್ನು ಪರೀಕ್ಷೆ ಮಾಡಿದಾಗ ಅವು ಒಂಬತ್ತು ಸಾವಿರದ ಐನೂರು ವರ್ಷಗಳಷ್ಟು ಪುರಾತನವಾದ ವಸ್ತುಗಳು ಅಂತ ರಿಪೋರ್ಟ್ ಬರುತ್ತೆ. ಈ ಅವಶೇಷಗಳ ರಿಪೋರ್ಟ್ನ ನಂತರ ಸಮುದ್ರದಲ್ಲೂ ಕೂಡ ರಿಸರ್ಚ್ ಮಾಡೋದಕ್ಕೆ ಶುರು ಮಾಡಲಾಗತ್ತೆ. ಇಲ್ಲಿ ಸುಣ್ಣ ಮತ್ತು ಕಲ್ಲುಗಳಿಂದ ನಿರ್ಮಾಣ ಮಾಡಿರೋ ಎಷ್ಟೋ ಅವಶೇಷಗಳು ಇವೆಯಂತೆ. ಅದರ ಜೊತೆಗೆ ಸಮುದ್ರದ ತಳಭಾಗದಲ್ಲಿ ಎಷ್ಟೋ ನಾಣ್ಯಗಳು, ಕಲಾಕೃತಿಗಳು, ಆಕೃತಿಗಳು ಸಿಕ್ಕಿವೆಯಂತೆ. ಈ ಆಕೃತಿಗಳು ಒಂದು ಪ್ರಾಚೀನವಾದ ನದಿಯ ಹತ್ತಿರ ಸಿಕ್ಕಿವೆ. ಆ ನದಿ ಸರಿಸುಮಾರು ಒಂಬತ್ತು ಕಿಲೋಮೀಟರ್ನಷ್ಟು ದೂರವನ್ನ ಹೊಂದಿದೆ. ರಿಸರ್ಚ್ನಿಂದ ಈ ನದಿ ಇದೆ ಅಂತ ಹೇಳಲಾಗತ್ತೆ. ಸಮುದ್ರದ ಒಳಗಡೆ ಸಿಕ್ಕಿರುವ ಅವಶೇಷಗಳು ಹಾಗೂ ನದಿಯಲ್ಲಿ ಸಿಕ್ಕಿರುವ ಅವಶೇಷಗಳು ಒಂದೇ ಕಾಲಕ್ಕೆ ಸಂಬಂಧಿಸಿವೆ.
ಇವುಗಳನ್ನು ಸಿಂಧೂ ನಾಗರಿಕತೆಯ ಜೊತೆಗೆ ಹೋಲಿಕೆ ಮಾಡಿದಾಗ ಯಾವುದೇ ಸಂಬಂಧ ಇಲ್ಲ ಅಂತ ತಿಳಿದು ಬಂದಿದೆ. ಇನ್ನು ಅವಶೇಷಗಳು dwarka ನಗರಕ್ಕೆ ಸಂಬಂಧಿಸಿದವು ಅಂತ ಶಾಸ್ತ್ರಜ್ಞರು ಒಂದು ಅಂದಾಜು ಮಾಡಿದ್ದಾರೆ. ಅದಕ್ಕಾಗಿ ಅವರು ಪರಿಶೋಧನೆಗಳನ್ನ ಇನ್ನೂ ಕೂಡ ಸ್ಪೀಡ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸಮುದ್ರದಲ್ಲಿ ಈ ರಿಸರ್ಚ್ ಸಮುದ್ರದಲ್ಲಿ ಮುಳುಗಿರುವಂತಹ dwarka ನಗರದ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ ಶಾಸ್ತ್ರಜ್ಞರಿಗೆ ತುಂಬಾ ಕಠಿಣವಾಗ್ತಾ ಇದೆ. ಯಾಕಂತಂದ್ರೆ ಭಾರತ ಅಂದ್ರೆ ಯಾಕಂದ್ರೆ ಭಾರತದ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಕಡೆಗೆ ಸಮುದ್ರದ ಆಳಕ್ಕೆ ಇಳಿದು ರಿಸರ್ಚ್ ಅಂದ್ರೆ ಸಂಶೋಧನೆ ಮಾಡುವಂತಹ ಪರಿಕರಗಳು ಅಂದ್ರೆ ಸಾಧನೆಗಳು ಇಲ್ಲದೆ ಇರೋದ್ರಿಂದ ರಿಸರ್ಚ್ ಕುಂಠಿತವಾಗ್ತಾ ಇದೆ ಅಂತ ಹೇಳಲಾಗಿದೆ. ಆದರೆ ಪುರಾತನವಾದ ನಗರದ ರಹಸ್ಯವನ್ನ ಭೇದಿಸೋದಕ್ಕೆ ಇರುವ ಅವಕಾಶದ ಆದರೆ ಸಮುದ್ರದಲ್ಲಿ ಮುಳುಗಿ ಹೋಗಿರುವಂತಹ ಈ dwarka ನಗರದ ಬಗ್ಗೆ ಸಂಶೋಧನೆ ರಹಸ್ಯವನ್ನ ತಿಳಿದುಕೊಳ್ಳೋದಕ್ಕೆ ಭಾರತೀಯ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಇನ್ನುವರೆಗೂ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಮತ್ತೊಂದು ವಿಷಯ ಏನಂತಂದ್ರೆ, ಮಹಾಭಾರತವನ್ನ ಧರ್ಮ ಮತ್ತು ಅಧರ್ಮಗಳ ಮಧ್ಯೆ ನಡೆಯುತ್ತಿರುವಂತಹ ಅತಿದೊಡ್ಡ ಯುದ್ಧ ಅಂತ ಹೇಳಲಾಗತ್ತೆ. ಆ ಕಾಲದಲ್ಲಿ ಸಂಬಂಧಿಸಿದ ಮತ್ತು ಸಿಕ್ಕಿರುವ ಕೆಲವೊಂದಿಷ್ಟು ಪುರಾವೆಗಳು ನಿಜವಾಗಲೂ ಶ್ರೀಕೃಷ್ಣ ಭೂಮಿಯ ಮೇಲೆ ಜನಿಸಿದ್ದಾನೆ ಅಂತ ಹೇಳಲಾಗತ್ತೆ. ಮಹಾಭಾರತವನ್ನ ಭಾರತ ದೇಶದ ಇತಿಹಾಸ ಅಂತ ಪರಿಗಣಿಸಲಾಗತ್ತೆ. ಮಹಾಭಾರತದ ಪ್ರಾರಂಭ ರಾಜಮಾನುವಿನಿಂದ ಪ್ರಾರಂಭವಾಗತ್ತೆ. ಆ ವಂಶಕ್ಕೆ ಸೇರಿದ ಐವತ್ತು ಜನರ ಬಗ್ಗೆ ಕೂಡ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಪಾಂಡುರಾಜ ಮತ್ತು ಧೃತರಾಷ್ಟ್ರನು ಕೂಡ ಈ ರಾಜವಂಶಸ್ಥಕ್ಕೆ ಸೇರಿದವರು. ಒಂದು ವೇಳೆ ಇದು ಕಲ್ಪಿತ ಕಥೆಯಾಗಿದ್ರೆ ಇದನ್ನ ಬರೆದಿರುವ ವ್ಯಕ್ತಿ ಇದನ್ನ ಬರೆದಿರುವಂತಹ ವ್ಯಕ್ತಿ ಎಲ್ಲ ರಾಜರ ಬಗ್ಗೆ ಬರೆಯುವ ಬದಲಿಗೆ ಹತ್ತು ರಾಜರ ಬಗ್ಗೆ ಮಾತ್ರವೇ ಬರೀಬಹುದಾಗಿತ್ತಲ್ವಾ? ಶ್ರೀಕೃಷ್ಣ ಅರ್ಜುನನಿಗೆ ಗೀತೆಯಲ್ಲಿ ಹೇಳಲಾದ ಉಪದೇಶ ಮಹಾಭಾರತದ ಯುದ್ಧ ನಡೀತಾ ಇರುವ ಸಮಯದಲ್ಲಿ ಕೊಟ್ಟಿದ್ದಾನೆ ಅಂತ ಹೇಳಲಾಗತ್ತೆ. ಅದರಲ್ಲಿ ಕಲಿಯುಗದ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಲಾಗಿದೆ. ಇಂದು ಕಲಿಯುಗದಲ್ಲಿ ನಡೀತಾ ಇರುವ ಪಾಪಕರ್ಮಗಳ ಬಗ್ಗೆ ಕೃಷ್ಣ ಅರ್ಜುನನಿಗೆ ಹೇಳಿದ್ದ. ಅವೆಲ್ಲವೂ ಕೂಡ ನೋಡ್ತಾ ಹೋದ್ರೆ ಇದು ಕಥೆಯಂತ ಅನಿಸುತ್ತಾ? ಇಲ್ಲ. ಮಹಾಭಾರತದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ನಗರಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಆ ನಗರಗಳು ಇಂದಿಗೂ ಕೂಡ ನಮ್ಮ ಪುರಾತತ್ವ ಇಲಾಖೆಯವರಿಗೆ ಅವುಗಳಿಗೆ ಸಂಬಂಧಿಸಿದ ಪುರಾವೆಗಳು ಕೂಡ ಸಿಗ್ತಾನೇ ಇದೆ. ಭಾರತ ಮತ್ತು ಪಕ್ಕದ ದೇಶಗಳಲ್ಲಿ ಸಿಕ್ಕಿರುವ ಪುರಾವೆಗಳೇ ಇದಕ್ಕೆ ಉದಾಹರಣೆ ಅಂತಾನೆ ಹೇಳಬಹುದು. ಉತ್ತರ ಪ್ರದೇಶದ ಹಸ್ತಿನಾಪುರದಲ್ಲಿ ಮೀರಜಲ ಆಗಿದ್ದ ಗಾಂಧಾರ ಈಗ ಅಫ್ಘಾನಿಸ್ತಾನದಲ್ಲಿ ಒಂದು ಗಾಂಧಾರ ನಗರವಾಗಿದೆ. ಅವುಗಳ ಜೊತೆಗೆ ಇಂದು ಇಂದ್ರಪ್ರಸ್ಥ ಭಾರತ ದೇಶದ ರಾಜಧಾನಿ ದೆಹಲಿಯಾಗಿದೆ. ಶ್ರೀಕೃಷ್ಣನ dwarka ನಗರವು ಇಂದು ಗುಜರಾತ್ ರಾಜ್ಯದ ಒಂದು ನಗರವಾಗಿದೆ. ಶ್ರೀಕೃಷ್ಣ ಈ dwarka ನಗರಕ್ಕೆ ರಾಜನಾಗಿದ್ದ. ಹಾಗೆ ಮಹಾಭಾರತದ ಪ್ರಕಾರ ಈ ನಗರ ಸಮುದ್ರದಲ್ಲಿ ಮುಳುಗಿ ಹೋಗಿದೆ. ಶಾಸ್ತ್ರಜ್ಞರು ಕೂಡ ಗುಜರಾತ್ನ ಸಮುದ್ರ ಶಾಸ್ತ್ರಜ್ಞರು ಕೂಡ ಗುಜರಾತ್ನ ಸಮುದ್ರ ಗರ್ಭದಲ್ಲಿಯೇ ಒಂದು ಅತಿದೊಡ್ಡ ನಗರವನ್ನ ಕಂಡುಕೊಂಡಿದ್ದಾರೆ.
ಇದು ಮಹಾಭಾರತದ ಕಾಲಕ್ಕೆ ಸಂಬಂಧಿಸಿದ ನಗರ ಅಂತ ಹೇಳಲಾಗತ್ತೆ. ದೇವರಾದ ಶ್ರೀಕೃಷ್ಣ ನಗರವನ್ನ ಒಂದು ಸಮರ್ಪಣಾ ರಾಜ್ಯವೆಂದು ಹೇಳ್ಕೊಳ್ತಾಗಿದ್ರು. dwaraka ನಗರದ ಬಗ್ಗೆ ವಿಶೇಷವಾಗಿ ಹೇಳಬೇಕಂತಂದ್ರೆ ಅಲ್ಲಿನ ಪ್ರಜೆಗಳನ್ನ ಬಿಟ್ಟು ಉಳಿದಿರುವ ಎಲ್ಲರನ್ನ ಕೂಡ ಸಮುದ್ರ ತನ್ನಲ್ಲಿ ವಿಲೀನ ಮಾಡ್ಕೊಂಡ್ ಬಿಡತ್ತೆ. ಸಮುದ್ರದಲ್ಲಿ ಸಿಕ್ಕಿರುವ ಅವಶೇಷಗಳು ಆ ನಗರ ಶ್ರೀಕೃಷ್ಣನ dwaraka ಅಂತ ಸಾಬೀತು ಮಾಡ್ತಾ ಇದ್ದಾವೆ. ಶಾಸ್ತ್ರಜ್ಞರಿಗೆ ಕುರುಕ್ಷೇತ್ರ ನಡೆದ ಜಾಗದ ಹತ್ತಿರ ಮಹಾಭಾರತದ ಕಾಲಕ್ಕೆ ಸಂಬಂಧಿಸಿದ ಅತಿದೊಡ್ಡ ಅಸ್ಥಿಪಂಜರವೂ ಕೂಡ ಸಿಕ್ಕಿದೆ. ಅದು ಘಟೋದ್ಗಜನ ಅಸ್ಥಿಪಂಜರ ಅಂತ ನಂಬಲಾಗಿದೆ. ಘಟೋದ್ಗಜ ಭೀಮ ಮತ್ತು ಹಿಡಂಬಿಯ ಮಗನಾಗಿದ್ದ. ಮಹಾಭಾರತ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆದಿದೆ. ಆ ಪ್ರಾಂತ್ಯ ಇಂದಿಗೂ ಕೂಡ ಹರಿಯಾಣದಲ್ಲಿರುವ ಒಂದು ಜಿಲ್ಲೆಯಲ್ಲಿ ನಾವು ನೋಡಬಹುದು. ಆ ಯುದ್ಧದಲ್ಲಿ ಬಿದ್ದಿರುವ ರಕ್ತದ ಕಾರಣದಿಂದಾಗಿ ಅಲ್ಲಿನ ಮಣ್ಣು ಇಂದಿಗೂ ಕೂಡ ಕೆಂಪಗಾಗೇ ಇದೆ. ಇನ್ನು ಬಿಹಾರ ರಾಜ್ಯದ ಪಾಟ್ನಾದಿಂದ ನೂರು ಕಿಲೋಮೀಟರ್ ದೂರದಲ್ಲಿ ಐದು ಬೆಟ್ಟಗಳಲ್ಲಿ ಸಾಕ್ಷಾತ್ಕರಿಸಲಾದ ಪುಣ್ಯಕ್ಷೇತ್ರವೊಂದಿದೆ. ಅದು ರಾಜ್ಯದಲ್ಲಿ ಪ್ರಸಿದ್ಧಿಯನ್ನ ಪಡೆದಿರುವ ಒಂದು ಧಾರ್ಮಿಕ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಮಹಾಭಾರತವನ್ನ ರಚಿಸಿದ ವೇದವ್ಯಾಸರ ಗುಹೆ ಇದೆ. ಇದರ ಸಮೀಪದಲ್ಲಿ ವಿನಾಯಕನ ಗುಡಿಯೂ ಕೂಡ ಇದೆ. ಅಲ್ಲೇ ವೇದವ್ಯಾಸರು ಭಾರತದ ಕಥೆಯನ್ನ ಅಲ್ಲೇ ವೇದವ್ಯಾಸರು ಮಹಾಭಾರತದ ಕಥೆಯನ್ನ ವಿನಾಯಕನಿಗೆ ಹೇಳಿದ್ದು. ಹೀಗೆ ಮಹಾಭಾರತ ಯಾರೆಲ್ಲ ಸುಳ್ಳು ಕಲ್ಪಿತ ಇಮ್ಯಾಜಿನೇಷನ್ ಕಥೆಯಂತ ಹೇಳಿದಾರೋ ಅವರಿಗೆ ಈಗ ಸಾಕ್ಷಿಗಳು ಸಿಗ್ತಾಗಿದೆ. ಅವೆಲ್ಲವನ್ನ ನೋಡ್ತಾಗಿದ್ರೆ ಯಾರು ಸುಳ್ಳು ಅಂತ ಹೇಳಿದ್ರು ಆ ಸಾಕ್ಷಿಗಳನ್ನ ನೋಡಿದ ಬಳಿಕ ಮಹಾಭಾರತ ನಿಜವಾಗಲೂ ನಡೆದಿತ್ತು ಅಂತ ಹೇಳದಾಗಿದ್ದಾರೆ. ನಿಮಗೇನನ್ಸುತ್ತೆ, ಮಹಾಭಾರತ ನಿಜಕ್ಕೂ ಸುಳ್ಳ ಅಥವಾ ಕಥೆನಾ ಅಥವಾ ನಡೆದಿದ್ದು ನಿಜಾನ? ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದರೂ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ, ಜೈ ಶ್ರೀಕೃಷ್ಣ.